Hi friends, welcome back to our channel NammaThoughts. Again ನಾನು ನನ್ನ ಫ್ರೆಂಡ್ ವೆಂಕಿ ಇಲ್ಲಿ ಇಲ್ಲಿದ್ದೀವಿ. ಇನ್ನೊಂದು ಟಾಪಿಕ್ ಜೊತೆ ಡಿಸ್ಕಸ್ ಮಾಡೋಣ ಅಂತ ಬಂದಿದ್ದೀವಿ. ಟಾಪಿಕ್ ಏನಂದರೆ P V R cinema cinemas ವಿರುದ್ಧ ದೂರು ದಾಖಲು ದೂರು ದಾಖಲು. ಒಬ್ಬ ಸಾಮಾನ್ಯ ಪ್ರಜೆ ದೂರು ದಾಖಲಿಸಿದ್ದಾನೆ P we are cinema ವಿರುದ್ಧ. ಹೀಗೆ ನೀವು ನಮ್ಮ ವೀಡಿಯೋಸ್ನ ಡೈಲಿ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. So let's start the video Venky.
Yeah so Swaroop ಹೇಳ್ದಂಗೆ ಇವತ್ತಿನ ಟಾಪಿಕ್ ಒಬ್ಬ ಜನಸಾಮಾನ್ಯ ದೂರು ದಾಖಲಿಸಿದ್ದಾನೆ PVR ಸಿನಿಮಾಗಳ ವಿರುದ್ಧ. ಸೊ ಯಾಕೆ ದೂರು ದಾಖಲಿಸಿದ್ದಾನೆ ಅಂದರೆ just because of the time delay. ಅವ್ರು ಹೋಗಿದ್ದೊಂದು ಸಿನಿಮಾಗೆ ಅರೌಂಡ್ ಫೋರ್ ಓ ಕ್ಲಾಕ್. ಆ ಸಿನಿಮಾದ ಹೆಸರು ಶ್ಯಾಮ್ ಬಹದ್ದೂರ್, ಬೆಂಗಳೂರಲ್ಲೇ ಆಗಿದೆ. ಸೊ ಅದು ಏನಂದರೆ ಅವ್ರು ಹೋಗಿದ್ದಾರೆ ನಾಲ್ಕು ಗಂಟೆಗೆ ಶೋಗೆ, ಬಟ್ ಶೋ ಶುರುವಾಗಿದ್ದು ನಾಲ್ಕೂವರೆಗೆ. ಸೊ ಅಲ್ಲಿ ಅರ್ಧ ಗಂಟೆ ಆಲ್ಮೋಸ್ಟ್ ಟ್ವೆಂಟಿ ಫೈವ್ ಮಿನಿಟ್ಸಿಂದ ತರ್ಟಿ ಮಿನಿಟ್ಸ್ವರೆಗೂ ಬರೀ ಜಾಹೀರಾತುಗಳು, ಅಡ್ವರ್ಟೈಸ್ಮೆಂಟೇ ತೋರಿಸಿದ್ದಾರೆ. ಸೊ ಅದರಿಂದ ಅವರು ಇಷ್ಟೊಂದು ಅಡ್ವರ್ಟೈಸ್ಮೆಂಟ್ ತೋರಿಸೋದು ಸರಿಯಲ್ಲ. ಯಾವುದೇ ಏನೋ ಸಿನಿಮಾ ಥಿಯೇಟ್ರ್ ಆಗಲಿ, ಮಾಲ್ ಆಗಲಿ, ಆಮೇಲೆ INOX ಆಗಲಿ, ಏನೇ ಆಗಲಿ. ಸೊ ಅದರಿಂದ ಆ ಮನುಷ್ಯ ಅವರು ಏನು ಮಾಡಿದ್ದಾರೆ, ಹೈಕೋರ್ಟ್ ಲೈಕ್ ಕೋರ್ಟ್ಗೆ ಮೊರೆ ಹೋಗಿ ಕೇಸ್ ಹಾಕಿದ್ದಾರೆ. ಸೊ ಅದರಿಂದ ಏನೋ ಯಾ ಯಾವ್ದು ಯಾವ ಯಾರ್ಯಾರ ಮೇಲೆ ಕೇಸ್ ಮಾಡಿದ್ದಾರೆ ಅಂದರೆ PVR ಮೇಲೆ, BookMyShow ಮೇಲೆ ಆ್ಯಂಡ್ INOX ಮೇಲೆ. ಸೊ ಅದನ್ನ ಲೈಕ್ BookMyShow ಮೇಲೆ ಯಾಕೆ ಮಾಡಿರ್ಬೋದು ಅಂದರೆ BookMyShow ಇಂದ ಟಿಕೆಟ್ನ ಬುಕ್ ಮಾಡಿರೋದ್ರಿಂದ BookMyShow ಇಂದ ಹಾಕಿರ್ಬೋದು. ಯಾಕಂದರೆ BookMyShow ಅಲ್ಲಿ ಒಂದು ಟೈಮ್ ತೋರಿಸ್ತಾರೆ, ನಾಲ್ಕು ಗಂಟೆ, ಐದು ಗಂಟೆ, ಆರು ಗಂಟೆ. ಸೊ ಆ ಟೈಮಿಂದ ಒಂದು five minutes ten minutes late ಆದರೆ ಏನೋ ಅನ್ಕೋಬೋದು. ಹಾಫ್ ಆನ್ ಅವರ್ ಲೇಟ್ ಆಗಿ ನೀವು ಲೈಕ್ ಹೋಗಿ ಸಿನಿಮಾ ನೋಡೋಕೆ ಕುಂತಿರ್ತೀವಿ ನಾವು, ಕಂಟಿನ್ಯೂಸ್ ಆಗಿ ad one by one one by ನಾವು ನೋಡಿದ್ದೀವಿ ತುಂಬ ಸರಿ ಮಾಲ್ಸ್ಗಳಲ್ಲಿ ತುಂಬ ಆ್ಯಡ್ಸ್ ಬರ್ತಿರ್ತವೆ, ಬಟ್ ಮ್ಯಾಕ್ಸಿಮಮ್ ಟೆನ್ ಮಿನಿಟ್ಸ್ ಇರ್ತವೆ. ಇದು beyond the limit, twenty five minutes ಅನ್ನೋದು ಬಿಯಾಂಡ್ the limit. ಯಾರಿಗೂ ತಡ್ಕೊಳ್ಳೋಕ್ಕಾಗಲ್ಲ, ಅಷ್ಟೊಂದು ಶಕ್ತಿ ಇರಲ್ಲ. ನಾವು ನಮ್ಮ ಬ್ಯುಸಿ ಶೆಡ್ಯೂಲಲ್ಲಿ ನಾವು ಟೈಮ್ ಮಾಡಿಕೊಂಡು ಒಂದು ಸಿನಿಮಾಗೆ ಹೋಗಿರ್ತೀವಿ. ನೀವು ಅಲ್ಲಿ ಇಪ್ಪತ್ತೈದು ನಿಮಿಷದವರೆಗೂ ನೀವು ಬರೀ ನಾವು ನಿಮಗೆ ಅಡ್ವರ್ಟೈಸ್ಮೆಂಟ್ ತೋರಿಸ್ತೀವಿ, ನಿಮ್ಮ ನಿಮ್ಮ ಏನೋ ನಿಮ್ಮ ಬಿಸ್ನೆಸ್ಸೇ ನೀವು ಮಾಡ್ತೀವಿ, ನಮ್ಮ ಎಂಟರ್ಟೈನ್ಮೆಂಟ್ಗಿಂತ ನಿಮ್ಮ ಬಿಸ್ನೆಸ್ಸೇ ನಿಮಗೆ ಏನೋ ಇಂಪಾರ್ಟೆಂಟ್ ಇದ್ದರೆ ಅವಾಗ ನಾವು ಬಂದು ಅಲ್ಲಿ ನೋಡೋದು ಏನು ಯೂಸ್, ಬರೀ ನಿಮ್ಮ ಅಡ್ವರ್ಟೈಸ್ಮೆಂಟ್ ನೋಡೋಕೆ ಬರಬೇಕಾ? So advertisement is a part of movie. Movie ನೋಡುವಾಗ ಸ್ವಲ್ಪ ಅಡ್ವರ್ಟೈಸ್ಮೆಂಟ್ ತೋರಿಸ್ಬೇಕೇ ಹೊರತು ನೀವು ಅಡ್ವರ್ಟೈಸ್ಮೆಂಟ್ ಸ್ಟಾರ್ಟಿಂಗ್ ಇಪ್ಪತ್ತೈದು ನಿಮಿಷ ತೋರಿಸಿದ್ರೆ ಯಾರೂ ಒಪ್ಪಲ್ಲ. ಸೊ ಅದರಿಂದ ಆ ಮನುಷ್ಯನಿಗೆ ತಡ್ಕೊಳ್ಳೋಕ್ಕಾಗದೆ ಇದು ಇದು ಅನ್ಯಾಯನೇ, ನಿಜವಾಗ್ಲೂ ಅನ್ಯಾಯನೇ. ಸೊ ಇದನ್ನು ಯಾರು ಧ್ವನಿ ಎತ್ತಿಲ್ಲ ಅಂದರೆ ಆ ಥಿಯೇಟರ್ಗಳು ಕನ್ ಕಂಟಿನ್ಯೂ ಆಗಿ ಅದನ್ನೇ ಮಾಡ್ತಾ ಇರ್ತವೆ. ಸೊ ಅದರಿಂದ ಒಂದು ಬುದ್ಧಿ ಅಂತೂ ಕಲ್ತಿದ್ದಾರೆ. ಸೊ ಅದಕ್ಕೆ ತಕ್ಕ ಶಿಕ್ಷೆನೂ ಆಗಿದೆ. ಸೊ ಯಾ ಸ್ವರೂಪ್, ಅದ್ರ ಬಗ್ಗೆ ನೀನು ಹೇಳು.
ಯಾ ನೀನು ಹೇಳ್ದಾಗೆ ವೆಂಕಿ, ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ದಾರೆ. ಎಮ್ ಆರ್ ಅಭಿಷೇಕ್ ಅನ್ನೋ ವ್ಯಕ್ತಿ PVR ಸಿನಿಮಾ ಮತ್ತು ನೀನು ಹೇಳ್ದಾಗೆ BookMyShow, INOX P ಇದ್ರ ಮೇಲೆ ಕಂಪ್ಲೇಂಟ್ ಲಾಡ್ಜ್ ಆಗಿದೆ. ಆ ಲಾಡ್ಜ್ ಆಗಿ ಅವರು ಕೋರ್ಟಲ್ಲಿ ಅರ್ಜಿ ಸ್ವೀ ಏನು ಸ್ವೀಕರಿಸಿದ್ದಾರೆ, ಬುಕ್ ಮೈ ಶೋನ ರಿಜೆಕ್ಟ್ ಮಾಡಿದ್ದಾರೆ. ಯಾಕಂದರೆ BookMyShow ಚಲನಚಿತ್ರ ಪ್ರದರ್ಶನ ಮತ್ತು ಅಡ್ವರ್ಟೈಸ್ಮೆಂಟ್ ಉಸ್ತುವಾರಿ ಅಲ್ಲ. ಸೊ BookMyShow ಕೇಸ್ನ ರಿಜೆಕ್ಟ್ ಮಾಡಿದ್ದಾರೆ. ಈ PVR ಇದನ್ನು ಕೇಸ್ನ ತೊಗೊಂಡ್ಬಿಟ್ಟು ಈ PVR ಸಿನಿಮಾದವರಿಗೆ ಎಷ್ಟು ಟ್ವೆಂಟಿ ತೌಸಂಡ್ ಟ್ವೆಂಟಿ ತೌಸಂಡ್ ದಂಡ ಹಾಕಿದ್ದಾರೆ.
ಓಕೆ,
ಕೇಸ್ ಸ್ವೀಕರಿಸಿತ ಸ್ವೀಕರಿಸಿತ ಸ್ವೀಕರಿತ ಆಗಿದೆ ಅಭಿಷೇಕ್ ಅವರಿಂದ. ಏನು ಕೊಟ್ಟಿದ್ದಾರೆ ಅದು ಸ್ವೀಕರಿಸಿ ಟ್ವೆಂಟಿ ತೌಸಂಡ್ ದಂಡ ಮತ್ತು ಕೋರ್ಟ್ ಫೀಸ್, ಅಭಿಷೇಕ್ ಅವ್ರು ಖರ್ಚು ಮಾಡಿರೋ ಕೋರ್ಟ್ ಫೀಸ್ ಏಯ್ಟ್ ತೌಸಂಡ್ ಅದನ್ನು ಕೂಡ ಕೊಡಬೇಕಂತ ಆದೇಶ ಆಗಿದೆ. ಆಮೇಲೆ ಮತ್ತೆ ಹೆಚ್ಚುವರಿ ದಂಡವಾಗಿ, ಅಂದರೆ ಈ ಇಂಜಸ್ಟಿಸ್ ಪ್ರಾಕ್ಟೀಸ್ ಏನು ಮಾಲವರೆಲ್ಲ ಮಾಡಿ PVR ಸಿನಿಮಾ ಮಾಡಿದ್ದಾರೆ, ಅವ್ರ ಟೈಮ್ನ ಅವ್ರಿಗೆ ಮಾನಸಿಕ ಕಿರಿಕಿರಿ ಉಂಟಾಗಿದೆ. ಈಗ ಫೋರ್ ಫೋರ್ ಓ ಕ್ಲಾಕಿಗೆ ಶೋ ಅಂತ ಹೇಳ್ಬಿಟ್ಟು ಫೋರ್ ತರ್ಟಿಗೆ ಶೋ ಸ್ಟಾರ್ಟ್ ಮಾಡಿ ಟ್ವೆಂಟಿ ಫೈವ್ ಮಿನಿಟ್ಸ್ ಬರೀ ಅಡ್ವರ್ಟೈಸ್ಮೆಂಟ್ ಮಾಡಿ ಅವ್ರಿಗೆ ಮಾನಸಿಕ ಕಿರಿಕಿರಿ ಉಂಟಾಗಿರೋದ್ರಿಂದ ಇನ್ನು ಇದು ಇಂಜಸ್ಟಿಸ್ ಪ್ರಾಕ್ಟೀಸ್ ಅಂತ ಇದನ್ನು ಮಾಡಿಬಿಟ್ಟು ಅವರು ಒಂದು ಲಕ್ಷ ಹೆಚ್ಚುವರಿ ದಂಡನ ಹಾಕಿದ್ದಾರೆ ಮತ್ತೆ. ಸೊ ಇದರಿಂದ ಏನು ನಮಗೆ ತಿಳಿದು ಬರುತ್ತಂದರೆ ಯಾರೂ ಟೈಮ್ ವೇಸ್ಟ್ ಮಾಡಬಾರ್ದು, ಆ ಟೈಮ್ ವೇಸ್ಟ್ ಮಾಡೋಕ್ಕೂ ಅಲೋ ಮಾಡಬಾರ್ದು. ಓಕೆ, ಆ್ಯಂಡ್ ನಮಗೆ ಟೈ ನಮ್ಮ ಜೀವಿತಾವಧಿಯಲ್ಲಿ ಸಮಯ ತುಂಬ ಮುಖ್ಯ ಆಗ್ತದೆ. ಆ್ಯಂಡ್ ಕಾನೂನು ದೃಷ್ಟಿನಲ್ಲಿ ಪ್ರತಿಯೊಬ್ಬ ನಾಗರಿಕರು ಒಂದೇ. So yeah,
correct. So time waste ಮಾಡಬಾರ್ದು ಯಾರದೇ ಆಗಲಿ. ಸಿನಿಮಾ ಎಂಟರ್ಟೈನ್ಮೆಂಟ್ ಅಂದರೆ ಎಂಟರ್ಟೈನ್ಮೆಂಟ್ಗೋಸ್ಕರ ಜನ ಹೋಗ್ತಾರೆ. ನೀವು ಅದರಲ್ಲಿ ಒಂದು ಫೈವ್ ಮಿನಿಟ್ಸ್ ಹೆಂಗಂದ್ರೆ ಈ ಪಿ ವಿ ಆರ್ಗಳು not only in the beginning ads, ನೀನು ಅಬ್ಸರ್ವ್ ಮಾಡಿದ್ರೆ ಇಂಟರ್ವೆಲ್ ಆದಮೇಲೂ ಸ್ವಲ್ಪ ಆ್ಯಡ್ಸ್ ಹಾಕ್ತಾರೆ.
ಹೌದು.
ಅದು ವರ್ಸ್ಟ್ ಥಿಂಗ್. ಯಾಕಂದರೆ ನೀನು ಸ್ಟಾರ್ಟಿಂಗ್ ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಓಕೆ, ನೋಡ್ತಾರೆ ಜನ, ಸ್ವಲ್ಪ ಬ್ರೇಕ್ ಸಿಗುತ್ತೆ, ಓಕೆ. ನೀನು ಕಂಟಿನ್ಯೂಸ್ ಆಗಿ ಇವಾಗ ನಾವು ಎಷ್ಟೋ ಸರಿ ಮಾಲ್ಸ್ಗಳಿಗೆಲ್ಲ ಸಿನಿಮಾಗೆ ಹೋಗಿದ್ದೀವಲ್ಲ, ನಾಲ್ಕು ಗಂಟೆ ಸಿನಿಮಾ, ನಾಲ್ಕೂವರೆ ಸಿನಿಮಾ ಅಂದರೆ ಅದರಿಂದ ನೀನು ಇಪ್ಪತ್ತು ನಿಮಿಷ ಲೇಟ್ ಹೋಗಿದ್ರು ಇನ್ನೂ ನಿನಗೆ ಸಿನಿಮಾ ಶುರು ಆಗಿರಲ್ಲ. ಸೊ ಅದೇ ಥರ ಈ ಇರೋದು ಮಾಲ್ಸ್ಗಳಲ್ಲಿ.
ಹೌದು.
ಸೊ ಈ ಈ ಮನುಷ್ಯ ಯಾರು ಅಭಿಷೇಕ್ ಎಮ್ ಆರ್ ಅಂತ ಇದ್ದಾರಲ್ಲ, ಅವರು ಆ್ಯಕ್ಚುಲಿ ಕರೆಕ್ಟ್ ಮಾಡಿದ್ದಾರೆ. ಇದರಿಂದ ಆದರೂ ಪಿ ವಿ ಆರ್ಗಳು ಸಿ ಮಾಲ್ಸ್ಗಳಲ್ಲಿ ಥಿಯೇಟರ್ಗಳು ಸ್ವಲ್ಪ ಬುದ್ಧಿ ಕಲಿತು ಕಡಿಮೆ ಅಡ್ವರ್ಟೈಸ್ಮೆಂಟ್ಗಳು ತೋರಿಸಿ ಬೇಗ ಸಿನಿಮಾ ಶುರು ಮಾಡಿದರೆ ಎಲ್ಲರೂ ಲೈಕ್ ಖುಷಿಯಾಗಿ ಸಿನಿಮಾ ನೋಡ್ತಾರೆ. ಸೊ ಯಾ, ಅಷ್ಟೇ ಇವತ್ತಿನ ಟಾಪಿಕ್ಕು. ತುಂಬ ಚಿಕ್ಕದಿದೆ, it's a small topic. So I hope you all guys like it. So ನಿಮ್ಮ ಅಭಿಪ್ರಾಯವನ್ನು ತಿಳಿಸ್ಕೊಡಿ ಈ ವಿಡಿಯೋ ಬಗ್ಗೆ. ಸೊ PVR ಸಿನಿಮಾಗಳಲ್ಲಿ ನೀವು ಹೋಗಿರ್ತೀರಲ್ಲ, ಸೊ ನಿಮ್ಮ ಎಕ್ಸ್ಪೀರಿಯನ್ಸ್ ತಿಳಿಸಿ ಅಬೌಟ್ ಅಡ್ವರ್ಟೈಸ್ಮೆಂಟ್. ಸೊ ದಯವಿಟ್ಟು ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಆ್ಯಂಡ್ ನಿಮ್ಮ ಅಭಿಪ್ರಾಯವನ್ನು ಆಗಲೇ ಹೇಳ್ದಂಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನಿಮ್ಮ ಸಪೋರ್ಟ್ ತುಂಬ important. So thank you so much for watching guys, signing off, bye.